ಫ್ರೆಂಡ್ಸ್ ನಮಸ್ತೆ. ಇವತ್ತೊಂದು ಸ್ಟಾಕ್ ಸಿಕ್ಕಿತ್ತು, ತಮ್ಮೊಂದಿಗೆ ಹಂಚ್ಕೊಳ್ಳೋಣ ಅಂತ ಹೇಳಿ ಇದನ್ನು ಓಪನ್ ಮಾಡಿದ್ದೀನಿ. ಇದರ ಸ್ಟಾಕ್ ಕಂಪನಿ ಹೆಸರು ಯಾವುದು ಅಂತ ನೋಡೋದಾದರೆ ಕಂಪನಿ ಹೆಸರು ಟಿರ್ತ್ ಪ್ಲಾಸ್ಟಿಕ್ ಲಿಮಿಟೆಡ್ ಅಂತ ಹೇಳಿ. ಇವರ ಒಂದು ವೆಬ್ಸೈಟ್ಗೆ ಬಂದರೆ ಇಲ್ಲಿ ಹೋಮ್ ಮತ್ತು ಅಬೌಟ್ ಅಸ್, ಅನೌನ್ಸ್ಮೆಂಟ್ ಮತ್ತು ಇನ್ವೆಸ್ಟರ್ ರಿಲೇಷನ್ಸ್ ಮತ್ತು ಕಾಂಟ್ಯಾಕ್ಟ್ ಅಸ್ ಅಂತ ಹೇಳಿ ಮೆನು ಕೊಟ್ಟಿದ್ದಾರೆ. ಇವರ ಒಂದು ಪ್ರಾಡಕ್ಟ್ಸ್ ಏನು ಅಥವಾ ಸರ್ವಿಸ್ ಏನು ಅಂತ ಇಲ್ಲಿ ಯಾವುದು ಕೊಟ್ಟಿಲ್ಲ. ಆದರೆ ಇಲ್ಲಿ ಇಲ್ಲಿ ನೋಡ್ಬೋದು ನೀವು ನೋಡಿ, ವರ್ಲ್ಡ್ಸ್ ಲಾರ್ಜೆಸ್ಟ್ ಕನ್ಸಲ್ಟಿಂಗ್ ಫರ್ಮ್ ಅಂತ ಕೊಟ್ಟಿದ್ದಾರೆ. ಅಂದರೆ ಇವ್ರದ್ದು ಫ್ಯಾಕ್ಟ್ರಿ ಇದೆಯೋ, ಪ್ಲಾಸ್ಟಿಕ್ ಅನ್ನುವಂಥ ಹೆಸರು ಯಾವುದಕ್ಕಾಗಿ ಬಳಸ್ತಾ ಇದ್ದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವರ ಮೇನ್ ಆಬ್ಜೆಕ್ಟ್ ಏನು ಅನ್ನೋದು ವೆಬ್ಸೈಟ್ ಮೂಲಕ ಗೊತ್ತಿಲ್ಲ. ಬೇರೆ ಕಡೆ ಸರ್ಚ್ ಮಾಡಿದೆ ಯಾವುದೋ ಒಂದು ಎರಡು ಮೂರು ಪ್ಲಾಸ್ಟಿಕ್ ಬಂತು. ವಿಡಿಯೋ ನೋಡ್ತಾ ಇರೋರು ಒಂದ್ಸಲ ಟ್ರೈ ಮಾಡಿ ಅವರ ಒಂದು ಪ್ರಾಡಕ್ಟ್ಸ್ ಏನು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದೊಂದು ಜಸ್ಟ್ ಒಂದು ಹೋಮ್ವರ್ಕ್ ಅಷ್ಟೇ. ಇಲ್ಲಿ ನೋಡ್ಬೋದು ನೀವು ಅಬೌಟ್ ಅಸ್ ಅಂತ ಕೊಟ್ಟಿದ್ದಾರೆ. ಇಲ್ಲೂ ಅಷ್ಟೇ ಕನ್ಸಲ್ಟೆಂಟ್ ಕನ್ಸಲ್ಟೆಂಟ್ ಅಂತ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಇವ್ರದ್ದು ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ ಇವರ ವೆಬ್ಸೈಟ್ ನೋಡಿ, ಇಲ್ಲಿ ನಿಮ್ಗೆ ಕಾಣ್ತಿದೆಯಾ? ಇದು ಇಂಗ್ಲೀಷ್ ಅಲ್ಲ. ಓಕೆ, ಇದು ಈ ಒಂದು ವೆಬ್ಸೈಟ್ ಆ ಟೆಂಪ್ಲೇಟನ್ನು ಬೈ ಮಾಡಿದಾಗ ಏನು ಮಾಡ್ತಾರೆ, ಅದರ ಒಳಗಡೆ ಕೆಲವೊಂದು ಬರೆದಿರುತ್ತೆ, ಅದು ಕಾಮನ್ನಾಗಿ ಹಾಗೆ ಇರುತ್ತೆ. ಅದನ್ನು ಎಡಿಟ್ ಮಾಡಿ ಆ ಕಂಪನಿಗೆ ತಕ್ಕಂತೆ ಕೆಲವೊಂದು ಅಂಶಗಳನ್ನು ಅಲ್ಲಿ ಸೇರಿಸ್ಬೇಕಾಗುತ್ತೆ. ಇವರು ಇಲ್ಲಿ ಯಾವುದನ್ನೂ ಸೇರಿಸಿಲ್ಲ. ಓಕೆನಾ, ಇಲ್ಲೂ ಅಷ್ಟೇ ಸೇಮ್ ಇದೆ. ಇಲ್ಲಿ ರಿಲಯಬಲ್ ಆ್ಯಂಡ್ ಟ್ರಸ್ಟ್ ವರ್ತಿ ಅಂತ ಕೊಟ್ಟಿದ್ದಾರೆ, ಟ್ವೆಂಟಿ ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಅಂತ ಕೊಟ್ಟಿರ್ತಾರೆ. ಇದನ್ನೇ ಎಡಿಟ್ ಮಾಡಿಲ್ಲ ಅಂತಂದರೆ ನಿಜವಾಗ್ಲೂ ಇವ್ರು ಟ್ವೆಂಟಿ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರುತ್ತಾ? ಈ ಇಲ್ಲಿ ಮೂರು ಟೆಕ್ಸ್ಟ್ ಸೇಮ್ ಇದೆ. ಇವರ ರಿಜಿಸ್ಟರ್ಡ್ ಆಫೀಸ್ ಎಲ್ಲಿದೆ ಅಂತ ನೋಡೋದಾದರೆ ಅಹಮದಾಬಾದ್ನಲ್ಲಿದೆ. ಓಕೆ, ಅಬೌಟ್ ಅಸ್ ಆಯಿತು. ಅನೌನ್ಸ್ಮೆಂಟಲ್ಲಿ ಹೋದರೆ ಇಲ್ಲೂ ಸಹ authorisation to K M P restriction on physical share transfer ಏನೋ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಕೊಟ್ಟಿದ್ದಾರೆ, ಪಾಲಿಸೀಸ್ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್. ಓಕೆ, ಇದೆಲ್ಲ ಇರಲಿ, ಏನು ತೊಂದರೆ ಇಲ್ಲ. ಇವೆಲ್ಲ ಇನ್ವೆಸ್ಟರ್ಗಳಿಗೆ ಕೊಡುವಂತಹ ಒಂದು ಡೀಟೇಲ್ಸ್ ಅಷ್ಟೇ. ಆದರೆ ಇವರ ಕಂಪನಿಗೆ ಹೋದರೆ ಈ ವೆಬ್ಸೈಟ್ನಲ್ಲಿ ಕಂಪನಿಗೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿಗಳಿಲ್ಲ. ಅಂದರೆ ಏನು ಮಾಡ್ತಾಯಿದ್ದೀವಿ ಅಥವಾ ಏನು ಸರ್ವಿಸ್ ಕೊಡ್ತಾಯಿದ್ದೀವಿ ಅಥವಾ ಯಾವ ಸರ್ವಿಸ್ಗೋಸ್ಕರ ನಮ್ಮ ವೆಬ್ಸೈಟಿಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿ ಏನೂ ಕೊಟ್ಟಿಲ್ಲ. ಕಾಂಟ್ಯಾಕ್ಟರ್ಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಾದರೂ ಏನಾದರೂ ಚೇಂಜಸ್ ಮಾಡಿದಾರ ಅಂತ ನೋಡೋಣ. ಫ್ರೆಂಡ್ಸ್, ಈ ವಿಡಿಯೋ ನೋಡ್ತಾ ಇರೋರಿಗೆ ಒಂದು ಡೌಟ್ ಬಂದಿರ್ಬೋದು, ಇದರಲ್ಲಿ ಏನಿದೆ, ಇದನ್ನ ಯಾಕೆ ತೋರಿಸ್ತಾ ಇದ್ದಾರೆ ಅಂತ. ನೆಕ್ಸ್ಟು ಇವರ ಒಂದು ಚಾರ್ಟ್ಗೆ ಹೋಗೋಣ ಬನ್ನಿ. ಇಲ್ಲಿದೆ. ಯಾವಾಗ ಅಂತಂದರೆ ಏಪ್ರಿಲ್ ಮೂರು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಈ ಕಂಪನಿ ಲಿಸ್ಟ್ ಆಗಿದೆ. ಎಷ್ಟಕ್ಕೆ ಲಿಸ್ಟ್ ಆಗಿದೆ ಗೊತ್ತಾ? ಅದನ್ನು ಜೂಮ್ ಮಾಡಿ ತೋರಿಸ್ತೀನಿ. ಆವತ್ತಿನ ಪ್ರೈಸ್ ಎಷ್ಟು ಅಂತಂದರೆ ಜೀರೋ ಪಾಯಿಂಟ್ ತ್ರೀ ಜೀರೋ, ಅಂದರೆ ಮೂವತ್ತು ಪೈಸೆಗೆ ಲಿಸ್ಟ್ ಆಗಿದೆ. ಆಯಿತಾ? ಇವತ್ತಿನ ಪ್ರೈಸ್ ಎಷ್ಟು ಗೊತ್ತಾ?
ಮೂವತ್ತು ರೂಪಾಯಿ ಇಪ್ಪತ್ತೊಂದು ಪೈಸೆ. ಇದು ಬಿ ಎಸ್ ಸಿನಲ್ಲಿದೆ ಅನಿಸುತ್ತೆ, ಬಿ ಎಸ್ ಸಿನಲ್ಲಿದೆ. ಮೂವತ್ತು ರೂಪಾಯಿ ಇಪ್ಪತ್ತೊಂದು ಪೈಸೆ ಇದೆ. ವೀಕ್ಲಿ ಚಾರ್ಟ್ ನೋಡಿ, ಡೈಲಿ ಅಪ್ಪರ್ ಸರ್ಕ್ಯೂಟ್ ಬೇಕಾದ್ರೆ ನಾನು ಅದನ್ನು ಡೈಲಿಲಿ ತೋರಿಸ್ತೀನಿ. ಒಂದಿನಾನೂ ಸಹ ಇದು ಟ್ರೇಡ್ ಆಗಲಿಲ್ಲ ಅಂದರೆ ಡೈರೆಕ್ಟ್ ಅಪ್ಪರ್ ಸರ್ಕ್ಯೂಟ್ಗೆ ಹೋಗಿ ಕ್ಲೋಸ್ ಆಗೋದು, ಡೈರೆಕ್ಟ್ ಅಪ್ಪರ್ ಸರ್ಕ್ಯೂಟ್ನಲ್ಲಿ ಹೋಗಿ ಕ್ಲೋಸ್ ಆಗಿದೆ. ಪ್ರತಿದಿನ ಹಾಗೆ ಆಗಿದೆ, ಇವತ್ತವರೆಗೂ ಹಾಗೆ ಆಗಿದೆ. ಇದಕ್ಕೆ ಎರಡು ಪರ್ಸೆಂಟ್ ಅಷ್ಟೇ ಅಪ್ಪರ್ ಸರ್ಕ್ಯೂಟ್ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಎರಡು ಪರ್ಸೆಂಟ್ ಬಂದು ಇಲ್ಲಿ ಕ್ಲೋಸ್ ಆಗಿದೆ, ಟ್ರೇಡಿಂಗ್ ನಿಂತೋಗಿದೆ. ವೀಕ್ಲಿ ಚಾರ್ಟ್ ನೋಡ್ಬೋದು ನೀವು, ಓಕೆನಾ. ಪ್ರತಿ ವಾರ ನೀವು ಯಾವುದೇ ಚಾರ್ಟ್, ನಿಮ್ಗೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇರಲಿ, ಈ ಥರ ಚಾರ್ಟನ್ನು ನೀವು ನೋಡಿರೋದೇ ಇಲ್ಲ ಅಲ್ವಾ? ಓಕೆ, ಮಂತ್ಲಿ ಚಾರ್ಟ್ಗೆ ಹೋಗೋಣ. April, May, June, July, August, September, October, November, December, January. Okay, quantity ಎಷ್ಟಿದೆ? ಎರಡು ಸಾವಿರ, ಎರಡು ಸಾವಿರದ ಆರುನೂರು ಇದೆ. ಓಕೆ, ಈ ಕಂಪನಿಯ ಒಂದು ಫಂಡಮೆಂಟಲ್ ನೋಡೋಕ್ಕೋದ್ರೆ ಕಳೆದ ಒಂದು ವರ್ಷದಲ್ಲಿ ಎಷ್ಟು ರಿಸ್ ರಿಟರ್ನ್ ಕೊಟ್ಟಿದೆ ನೋಡಿ, ಒಂಬತ್ತು ಸಾವಿರದ ಆರುನೂರ ನಲವತ್ತೈದು ಪರ್ಸೆಂಟ್ ರಿಟರ್ನನ್ನು ಕೊಟ್ಟಿದ್ದಾರೆ. ರಿಟರ್ನ್ಸ್ ಅಂತ ಕೊಟ್ಟಿದ್ದಾರೆ ನೋಡಿ. ಲಿಸ್ಟ್ ಆಗಿದ್ದು ಮೂವತ್ತು ಪೈಸೆಗೆ, ಈಗಿರೋದು ಮೂವತ್ತು ಪಾಯಿಂಟ್ ಇಪ್ಪತ್ತೊಂದು ಪೈಸೆನಲ್ಲಿ ಇವತ್ತು ಕ್ಲೋಸ್ ಆಗಿದೆ. ಇವತ್ತಿನ ಡೇಟ್ ನೋಡೋದಾದರೆ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ನೀವೇನಾದರೂ ಇದರಲ್ಲಿ ಸಿಪ್ ಮಾಡಿದರೆ ಪ್ರತಿ ತಿಂಗಳು ಒಂದೊಂದು ಸಾವಿರ ಹಾಕಿದರೆ ಈಗ ಎಷ್ಟು, ಸರಿ ಪ್ರತಿ ತಿಂಗಳು ನೂರು ನೂರು ಹಾಕಿದರೆ ಈಗ ಒಂದು ಸಾವಿರ ಮಾತ್ರ ಹಾಕಿರ್ತೀರ, ನಿಮ್ಮ ಅಕೌಂಟಲ್ಲಿ ಹನ್ನೊಂದು ಸಾವಿರ ಇರ್ತಿತ್ತು. ಸರಿ, ಇಂಥ ಕಂಪನಿಗೆ ಯಾಕೆ ಹೋಗ್ಬಾರ್ದು ಅನ್ನೋದಕ್ಕೆ ನೆಕ್ಸ್ಟ್ ಇವರ ಒಂದು ಸ್ಕ್ರೀನರ್ ವೆಬ್ಸೈಟ್ಗೆ ಹೋಗೋಣ. ಮಾರ್ಕೆಟ್ ಕ್ಯಾಪಿಟಲ್ ನೋಡೋದಾದರೆ ಹದಿಮೂರು ಕೋಟಿ ಇವರ ಮಾರ್ಕೆಟ್ ಕ್ಯಾಪಿಟಲ್ ಇದೆ. ಕರೆಂಟ್ ಪ್ರೈಸ್ ಮೂವತ್ತು ರೂಪಾಯಿ ಇದೆ. ಸ್ಟಾಕ್ ಪಿ ಇ ನೋಡಿ, ನೀವು ಇಪ್ಪತ್ತು ಮೂವತ್ತಿದ್ರೆ ತೊಗೊಳಕ್ಕೆ ತುಂಬ ಯೋಚನೆ ಮಾಡ್ತಿದ್ರಲ್ವಾ, ಈ ಕಂಪನಿಯನ್ನು ನೋಡಿ ಆರುನೂರ ಎಪ್ಪತ್ತೆರಡಿದೆ. ಬುಕ್ ವ್ಯಾಲ್ಯೂ ಇಲ್ಲವೇ ಇಲ್ಲ. ಬುಕ್ ವ್ಯಾಲ್ಯೂ ಅಂತಂದರೆ ಅಲ್ಲಿರುವಂತಹ ಅಸೆಟ್ಟೆಲ್ಲ ಒಂದು ಅದಕ್ಕೊಂದು ವ್ಯಾಲ್ಯೂಯೇಷನ್ ಮಾಡಿ ಪ್ರತಿ ಶೇರ್ಗೆ ಹಂಚಿದರೆ ಎಷ್ಟು ಬರುತ್ತೆ ಅಂತ ಹೇಳಿ ಒಂದು ಒಂದು ಅಮೌಂಟನ್ನು ಕೊಟ್ಟಿರ್ತಾರೆ, ಅದು ಕೊಡಲೇ ಇಲ್ಲ. ಕೆಳಗಡೆ ಬರೋಣ, ಇಲ್ಲೂ ಅಷ್ಟೇ ಏನೂ ಕೊಟ್ಟಿಲ್ಲ. ಕೆಳಗಡೆ ಬನ್ನಿ, ಹಂಗೆ ಬನ್ನಿ. ಕ್ವಾರ್ಟರ್ಲಿ ರಿಸಲ್ಟ್ಗೆ ಬಂದರೆ ನೆಟ್ ಪ್ರಾಫಿಟ್ ನೋಡಿ, ಕಳೆದ ಮೂರು ವರ್ಷದಲ್ಲಿ ಜೀರೋ ಪಾಯಿಂಟ್ ಜೀರೋ ಒನ್ ಅಂದರೆ ಒಂದು ಲಕ್ಷ ಇರಬೇಕಿದು ಅಷ್ಟೇ, ಅದಾದರೆ ಎಲ್ಲ ಜೀರೋ ಜೀರೋ. ಓಕೆ, ನೆಕ್ಸ್ಟ್ ಬರೋಣ. ಪ್ರಾಫಿಟ್ ಆ್ಯಂಡ್ ಲಾಸ್ಗೆ ಬಂದರೆ ಪ್ರತಿ ವರ್ಷ ಎರಡು ಸಾವಿರದ ಹನ್ನೆರಡರಿಂದ ನೋಡೋದಾದರೆ ಇವರ ಒಂದು ಪ್ರಾಫಿಟ್ ಯಾವತ್ತೂ ಮಾಡಿಲ್ಲ. ಮಾಡಿದರೆ ಇಲ್ಲಿ ಮಾತ್ರ ಜೀರೋ ಪಾಯಿಂಟ್ ಜೀರೋ ಒನ್, ಈ ಟಿ ಟಿ ಎಮ್ ಅಲ್ಲಿ ಮಾತ್ರ ಜೀರೋ ಪಾಯಿಂಟ್ ಜೀರೋ ಟೂ ಅಂತಿದೆ. ಬರೀ ಒಂದು ಎರಡು ಲಕ್ಷ ಪ್ರಾಫಿಟನ್ನು ಇನ್ನೂ ಅವರು ಇನ್ನೂ ತೋರಿಸಿಲ್ಲ, ಇನ್ನೂ ಇದು ರನ್ನಿಂಗ್ ಆಗ್ತಾ ಇದೆ. ಇನ್ನೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ಮೂವತ್ತೊಂದು ಆಗಬೇಕು. ಈ ಫೈನಾನ್ಷಿಯಲ್ ಇಯರ್ ಮುಗ್ದಾಗ ಏನಾಗುತ್ತೆ ಅನ್ನೋದನ್ನು ನೆಕ್ಸ್ಟ್ ಮಂತ್ ರಿಸಲ್ಟಲ್ಲಿ ಇವರು ಕೊಡ್ತಾರೆ. ಇಲ್ಲಿ ಕಾಂಪೌಂಡೆಡ್ ಸೇಲ್ಸ್ ಗ್ರೋತ್ ನೋಡಿ, ಎಲ್ಲವೂ ಝೀರೋ ಅಥವಾ ಮೈನಸ್ ಹಂಡ್ರೆಡ್ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಬಂದರೆ ನಲವತ್ತು ಪಾಯಿಂಟ್ ಜೀರೋ ಐದು ಪರ್ಸೆಂಟ್ ಇದ್ದಾರೆ, ಅದನ್ನು ಹಾಗೇ ಮುಂದುವರಿಸ್ತಾ ಇದ್ದಾರೆ. ಪಬ್ಲಿಕ್ ಹತ್ರ ಐವತ್ತೊಂಬತ್ತು ಪರ್ಸೆಂಟ್ ಇದೆ, ಆಲ್ಮೋಸ್ಟ್ ಅರವತ್ತು ಪರ್ಸೆಂಟ್ ಇದೆ, ಅದನ್ನು ಹಾಗೆ ಮುಂದುವರಿಸ್ತಾ ಇದ್ದಾರೆ. ಆದರೆ ಇಲ್ಲಿ ಈ ಸ್ಟಾಕ್ ಪ್ರೈಸ್ ಈ ಥರ ಮೂವ್ ಆಗೋದಕ್ಕೆ ಕಾರಣ ಯಾರು ಅಂತ ಇನ್ನೂ ಗೊತ್ತಿಲ್ಲ.
ಯಾಕೆ ಈ ಥರ ಮೂವ್ ಮಾಡ್ತಾ ಇದ್ದಾರೆ ಅಥವಾ ಯಾರು ಸೆಲ್ ಮಾಡ್ತಾ ಇದ್ದಾರೆ, ಯಾರು ಬೈ ಮಾಡ್ತಾ ಇದ್ದಾರೆ? ಇಂತಹ ಸ್ಟಾಕ್ಗಳನ್ನು ಕೆಲವರು ಆಪರೇಟರ್ಸ್ ಅಂತೀವಿ. ಅವ್ರೇನು ಮಾಡ್ತಾರೆ ಅಂತಂದರೆ ಪ್ರಾಕ್ಟಿಕಲ್ ಆಗಿ ಒಂದು ಸ್ಟಾಕ್ ಪ್ರೈಸನ್ನು ಬೇಕಂತಲೇ ಜಾಸ್ತಿ ಮಾಡ್ತಾ ಹೋಗ್ತಾರೆ. ಇಲ್ಲಿ ವಾಲ್ಯೂಮ್ ಇಲ್ಲ, ನೀವು ನೋಡ್ತಾ ಇರ್ಬೋದು ಇವತ್ತಿನ ವಾಲ್ಯೂಮ್ ಎಷ್ಟು ಗೊತ್ತಾ? ಕೇವಲ ಇಲ್ಲಿ ನೋಡ್ತಾ ಇರ್ಬೋದು ನೂರು. ಈ ಜಾಗದಲ್ಲಿ ನೋಡಿ, ಒಂದು ನಿಮಿಷ ಹಿಂಗೆ ಬರ್ತೀನಿ, ನೂರು ಕ್ವಾಂಟಿಟಿ ಇವತ್ತು ಸೇ ಟ್ರೇಡ್ ಆಗಿರೋದು ಬರೀ ನೂರು. ಇವ್ರು ಏನು ಮಾಡಿರ್ತಾರೆ ಅಂತಂದರೆ ಕೆಲವರು ಇದನ್ನು ಅಕ್ಯುಮುಲೇಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಕರೆಕ್ಟಾಗಿ ನೂರನ್ನು ಮಾತ್ರ ಸೆಲ್ ಮಾಡೋದು, ಇನ್ನೊಬ್ಬರು ನೂರನ್ನು ಬೈ ಮಾಡೋದು. ಎಲ್ಲಿ ಬೈ ಮಾಡ್ತಾರೆ ಅವರು? ಆ ಎರಡು ಪರ್ಸೆಂಟ್ ಏನು ಅಪ್ಪರ್ ಸರ್ಕ್ಯೂಟ್ ಇದೆ ಅಲ್ಲಿಗೋಗಿ ಅವ್ರು ಸೆಲ್ ಮಾಡ್ತಾರೆ, ಇವರು ಅಲ್ಲಿ ಬೈ ಮಾಡ್ತಾರೆ. ಅಲ್ಲಿಗೆ ಅವತ್ತು ಅಪ್ಪರ್ ಸರ್ಕ್ಯೂಟ್ ಕ್ಲೋಸ್ ಆಯಿತು. ನೆಕ್ಸ್ಟ್ ದಿನವೂ ಇದನ್ನೇ ಮಾಡೋದು. ಈ ಥರ ಒಂದು ನಾಲ್ಕು ದಿನ ಮಾಡಿದಾಗ ಏನಾಗುತ್ತೆ, ಈ ರೀಟೈಲರ್ಸ್ ಹೊಸಬ್ರು ಏನು ಮಾಡ್ತಾರೆ, Penny Stocks ಅಂತೇಳಿ ಅದನ್ನು ತಗೊಳ್ತಾ ಹೋಗ್ತಾರೆ. ಇದು ಪ್ರತಿದಿನ ಕಂಟಿನ್ಯೂ ಆಗ್ತಾ ಇರುವಂಥ ಒಂದು ಸ್ಟಾಕ್. ಅಥವಾ ಇನ್ವೆಸ್ಟ್ ಮಾಡಿದರೆ ಲಾಭ ಬರ್ತಿದ್ದಲ್ಲ ಅಂತ ನೀವು ಯೋಚನೆ ಮಾಡ್ಬೋದು. ಒಂದು ವೇಳೆ ತಮ್ಮ ಹತ್ರ ಇರುವಂತಹ ಸ್ಟಾಕನ್ನು ರೀಟೈಲರ್ಸ್ಗೋ ಅಥವಾ ಯಾರಾದರೂ ಒಬ್ರಿಗೆ ಈ ಪಬ್ಲಿಕ್ ಅವ್ರು ಏನಾದರೂ ಹಂಚಿಬಿಟ್ರೆ ಅದಾದಮೇಲೆ ಪ್ರತಿದಿನ ಲೋವರ್ ಸರ್ಕ್ಯೂಟ್ ಬರ್ತಾ ಇರುತ್ತೆ. ಆ ಲೋವರ್ ಸರ್ಕ್ಯೂಟ್ ಬಂದಾಗ ನೀವು ಸೆಲ್ ಮಾಡೋಕ್ಕಾಗಲ್ಲ, ಯಾರೂ ಬೈ ಬೈಯರ್ಸೇ ಇರಲ್ಲ. ಈಗ ಹೆಂಗೆ ಒಂದು ವರ್ಷ ಪೂರ್ತಿ ಈ ಥರ ಹೋಗ್ತಾ ಇತ್ತೋ, ಇನ್ನೊಂದು ವರ್ಷದಲ್ಲಿ ಇನ್ನೊಂದು ವರ್ಷ ಇನ್ನೊಂದು ವರ್ಷ ಅಲ್ಲ, ಇನ್ನೊಂದು ನಾಲ್ಕು ತಿಂಗಳಲ್ಲಿ ಏನಾಗುತ್ತೆ, ಮತ್ತೆ ಈ ಪ್ರೈಸ್ಗೆ ಬಂದ್ಬಿಡುತ್ತೆ, ಮೂವತ್ತು ಪೈಸೆಗೆ ಬಂದ್ಬಿಡುತ್ತೆ. ಕಾರಣ ಏನು ಅಂತಂದರೆ ಕಂಪನಿ ಅವರು ಒಂದು ಈವನ್ ಒಂದು ಒಂದು ಲಕ್ಷ ಎರಡು ಲಕ್ಷನೂ ಅವರು ಪ್ರಾಫಿಟನ್ನು ಮಾಡಲಿಲ್ಲ. ಅದು ಎಷ್ಟು ಜನ ಕೆಲಸ ಮಾಡ್ತಾಯಿದ್ದಾರೋ ಅದು ಗೊತ್ತಿಲ್ಲ. ನೀವು ನೋಡ್ತಾ ಇರ್ಬೋದು ಆ ಕಂಪನಿ ವೆಬ್ಸೈಟ್ನಲ್ಲಿರುವಂತಹ ಕೆಲವೊಂದು ಮಾಹಿತಿಗಳನ್ನು ಇನ್ನೂ ಅವ್ರು ಚೇಂಜ್ ಮಾಡಿಲ್ಲ. ಇದೆಲ್ಲ ನೋಡಿ ಸೇಮ್ ಟೆಕ್ಸ್ಟ್ ಇದೆ. ಇದು ಯಾರು ಮಾಡ್ತಾರೆ ಅಂತಂದರೆ ಕೆಲವರು ಗ್ಯಾಂಬ್ಲಿಂಗ್ ಮಾಡೋರು ಅಥವಾ ಒಂದು ನಾಲ್ಕು ದಿನಕ್ಕೋಸ್ಕರ ಒಂದು ವೆಬ್ಸೈಟನ್ನು ತಗೊಳ್ತಾರಲ್ಲ ಅಂಥವರು ಇಂತಹ ವೆಬ್ಸೈಟ್ಗಳನ್ನು ಕ್ರಿಯೇಟ್ ಮಾಡ್ತಾರೆ. ಇವರು ದೊಡ್ಡ ಕಂಪನಿ ಅಂತ ಹೇಳ್ಕೊಂಡು ಹದಿಮೂರು ಸಾವಿರ ಕೋಟಿ ಸಾರಿ ಹದಿಮೂರು ಕೋಟಿ ಒಂದು ಕಂಪನಿ, ಹದಿಮೂರು ಕೋಟಿ ಅಂತಂದರೆ ಏನು ಸಣ್ಣ ದುಡ್ಡಾ ಅಲ್ವಾ? ಇವರ ಒಂದು ಎಲ್ಲಿದೆ ನೋಡಿ ಇಲ್ಲಿ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ನೋಡೋದಾದರೆ ಹದಿಮೂರು ಕೋಟಿ ಇದೆ. ಹದಿಮೂರು ಕೋಟಿ ಇಟ್ಕೊಂಡು ಇವರು ಏನು ಮಾಡಿದ್ದಾರೆ? ಒಂದು ವೆಬ್ಸೈಟನ್ನು ಸರಿಯಾಗಿ ಕ್ರಿಯೇಟ್ ಮಾಡೋಕ್ಕಾಗಲಿಲ್ಲ, ಅಥವಾ ತಮ್ಮ ಹತ್ರ ಇರುವಂತಹ ಪ್ರಾಡಕ್ಟ್ಸ್ ಏನು ಅಥವಾ ಸರ್ವಿಸ್ ಏನು ಅಂತಲೂ ತೋರಿಸಲಿಲ್ಲ. ಅಂತಹ ಒಂದು ಕಂಪನಿ, ಜನ ಇಂತಹ ಕಂಪನಿಗಳಿಗೆ ಮರಳಾಗ್ತಾ ಇದ್ದಾರೆ. ಸ್ಟಾಕ್ ಮಾರ್ಕೆಟನ್ನು ಏನು ಅನ್ಕೊಂಡಿದ್ದಾರೆ ಗೊತ್ತಿಲ್ಲ. ಕೆಲವು ದಿನಗಳ ನಂತರ ಇವರೆಲ್ಲ ತಮ್ಮ ಹತ್ರ ಇರುವಂತಹ ದುಡ್ಡೆಲ್ಲ ಕಳ್ಕೊಂಡು ಸ್ಟಾಕ್ ಮಾರ್ಕೆಟನ್ನು ಬೈತಾ ಹೋಗ್ತಾರೆ. ಸ್ಟಾಕ್ ತಗೊಳ್ಳುವಾಗ ಎಚ್ಚರಿಕೆಯಿಂದ ತಗೊಳ್ಳಿ. ಪ್ರೀವಿಯಸ್ ಪ್ರಾಫಿಟನ್ನು ನೋಡೋಕೆ ಹೋಗಬೇಡಿ, ಮುಂದೆ ನಮಗೆ ಪ್ರಾಫಿಟ್ ಕೊಡುತ್ತಾ ಅನ್ನೋದನ್ನು ನೋಡ್ತಾ ಹೋಗಬೇಕು. ಯಾವ ಥರ ಒಂದು ಆಪರೇಟರ್ ಕೆಲವೊಂದು ಸ್ಟಾಕ್ಗಳ ಪ್ರೈಸನ್ನು ಮೂವ್ ಮಾಡ್ತಾ ಇದ್ದಾರೆ ಅಂತ ನೀವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಈ ಥರ ಮೂವ್ ಆಗೋದಕ್ಕೆ ಕಾರಣ ಏನು ಅಂತಂದರೆ, ಕೆಲವರು ಸ್ಟ್ರಾಂಗಾಗಿ ಎಸ್ ಎಮ್ ಎಸ್ಗಳ ಮೂಲಕ, ಕಾಲ್ ಮೂಲಕ ಇಂತಹ ಸ್ಟಾಕ್ಸನ್ನು ಬೈ ಮಾಡಿ ಬೈ ಮಾಡಿ ಅಂಥೇಳಿ ಅವರು ಏನು ಮಾಡ್ತಾ ಇದ್ದಾರೆ, ಕೇವಲ ನೂರು ಸ್ಟಾಕ್ಗಳು ಇನ್ನೂರು ಸ್ಟಾಕ್ಗಳನ್ನು ಏನು ಮಾಡ್ತಾ ಇದ್ದಾರೆ, ಪ್ರತಿದಿನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಹೋಗ್ತಾ ಇದ್ದಾರೆ. ನಿನ್ನೆ ದಿನ ಐನೂರಾಗಿದೆ, ಇವತ್ತು ನೂರಾಗಿದೆ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಹೇಳೋಕೆ ಬಂದಿರೋದು ಇದೊಂದೇ.
ಕೆಲವೊಂದು ಸ್ಟಾಕ್ಗಳು ಫಾಸ್ಟಾಗಿ ಮೂವ್ ಆಗ್ತಾಯಿದೆ ಅಂತ ಹೇಳಿ ಯಾವುದೇ ಕಾರಣಕ್ಕೂ ತಗೊಳಕ್ಕೆ ಹೋಗಬೇಡಿ. ಅದರಲ್ಲಿರುವಂತಹ ರಿಸ್ಕ್ ದೊಡ್ಡ ಮಟ್ಟದ್ದು. ನಿಮ್ಮ ಹತ್ರ ಎಷ್ಟೇ ದುಡ್ಡಿರಲಿ, ಅದು ನೀವು ಸಂಪಾದನೆ ಮಾಡಿರುವಂತಹ ದುಡ್ಡು. ಯಾರೋ ನಿಮ್ಮನ್ನು ಟ್ರ್ಯಾಪಿಗೆ ತೊಗೊಂಡೋಗಿ ನೀವು ಸಂಪಾದನೆ ಮಾಡಿರುವಂತಹ ದುಡ್ಡನ್ನೆಲ್ಲ ಕಿತ್ಕೊಂಡು ಕಳಿಸ್ತಾರೆ. ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ಇದೊಂದು ಎಚ್ಚರಿಕೆ ವಿಡಿಯೋ ಅಷ್ಟೇ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಅವ್ರಿಗೊಂದು ಅವೇರ್ನೆಸ್ ವಿಡಿಯೋ ಆಗಿರಲಿ. Thank you friends.